ಸೊ ಗಾಯ್ಸ್, ನೋಡ್ತಿರ್ಬೋದು ಸನ್ರೈಸ್ ಆಗ್ತಿದೆ.
Hi guys, welcome back to Harshitha vlog. So ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಕುದುರೆಮುಖಕ್ಕೆ ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚೆ ಯಾರಾದರೂ ಲಾಸ್ಟ್ ವಿಡಿಯೋ ಶೃಂಗೇರಿ ನೋಡಿಲ್ಲ ಅಂತಂದ್ರೆ ಹೋಗಿ ವಾಚ್ ಮಾಡ್ಕೊಂಬನ್ನಿ. ಸೊ ಕುದುರೆಮುಖದ ಎಂಟ್ರೆನ್ಸ್ನಲ್ಲಿ ಇದೀವಿ ನಾವು. ಸೊ ಇಲ್ಲಿದೆಯಲ್ಲ ಕುದುರೆಮುಖ ಚೆಕ್ ಪೋಸ್ಟ್ ಇದು. ನಾವು ಒಳಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಪಾಸ್ ತಗೋಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿಯ ಅಮೌಂಟ್ನ ಪೇ ಮಾಡಿಸ್ಕೊಳ್ಳಲ್ಲ, ಬಟ್ ಕಂಪಲ್ಸರಿ ಪಾಸ್ ತಗೊಳ್ಳೇಬೇಕು. ಸೊ ಇದು ಕುದುರೆಮುಖದ ಪಾಸ್. ಹಾಗೆ ಇಲ್ಲಿ ಬಂದ್ರೆ SK border. ಇಲ್ಲಿಂದ ಲೆಫ್ಟ್ ಹೋದ್ರೆ ಕುದುರೆಮುಖ, ಹಾಗೆ ರೈಟ್ ಹೋದ್ರೆ ಮ್ಯಾಂಗ್ಳೂರು. ಸೊ ನಾವು ಕುದುರೆಮುಖದೊಳಗೆ ಹೋಗ್ಬೇಕು, ಹಾಗಾಗಿ ಲೆಫ್ಟ್ ಹೋಗೋಣ ಬನ್ನಿ.
ಸೊ ಗಾಯ್ಸ್, ನೋಡ್ತಿರ್ಬೋದು ಸನ್ರೈಸ್ ಆಗ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಮೋಸ್ಟ್ಲಿ ಮೋಡನೇ ಬಿದ್ದಂಗೆ ಆಗ್ಬಿಟ್ಟಿದೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ.
ಸೊ ಹಾಗೆ ಮುಂದೆ ಬಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಡಂಬಿ ಫಾಲ್ಸ್ ಅಂತ. ನೋಡಿ ಎಷ್ಟು ಮರಗಿಡಗಳ ಮಧ್ಯೆ ಇದೆ, ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ. ಹಾಗೆ ರೋಡ್ ಸೈಡ್ ಅಲ್ಲೇ ಇದೆ ಈ ಫಾಲ್ಸು, ಹೋಗ್ಬೇಕಾದ್ರೆ ಸಿಗುತ್ತೆ.
ವ್ಯೂ ಪಾಯಿಂಟ್ ಹೇಗಿದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ಮೋಡ ಎಲ್ಲ ಬೀಳ್ತಿದೆ ಏನೋ ಅಂತ ಒಂಥರ ಕಾಣಿಸ್ತಿದೆ.
ಕುದುರೆಮುಖದ ಹಾಟ್ಸ್ಪಾಟ್ ಪ್ಲೇಸ್ ಇದು. ಹೇಗಿದೆ ನೋಡಿ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಸೊ ಕುದುರೆಮುಖದ ಒಳಗ್ ಬಂದ್ರೆ ಇದೇ ತರ ಒಂದೊಂದು ಒಂದೊಂದು ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಸೊ ನೀವು ಒಂದ್ಸತಿ ವಿಸಿಟ್ ಮಾಡಿ. ಫುಲ್ ಗ್ರೀನರಿ ಇದೆ, ನಿಶಬ್ದ ವಾತಾವರಣ. ಅದಕ್ಕೆ ಅನ್ಸುತ್ತೆ ಇಲ್ಲಿ ಮೈನಿಂಗ್ ನ ಸ್ಟಾಪ್ ಮಾಡಿರೋದು, ಪರಿಸರ ಹಾಳಾಗುತ್ತೆ ಅಂತ.
ಗೈಸ್ ಬನ್ನಿ ಗೈಸ್, ಮಿನಿ ಫಾಲ್ಸ್ ತೋರಿಸ್ತೀನಿ ಬನ್ನಿ. ಹೇಗಿದೆ ಅಲ್ಲ ನೋಡಿ, ಅಲ್ಲಿ ಚೆನ್ನಾಗಿದ್ಯಾ? ನನಗೇನು ತುಂಬಾ ಚೆನ್ನಾಗಿದೆ.
ಸೊ ಫೈನಲಿ ಕುದುರೆಮುಖ ರೀಚ್ ಆದ್ವಿ. ನೋಡ್ತಾ ಇರ್ಬೋದು ಇದೇ ಕುದುರೆಮುಖದ ಸರ್ಕಲ್. ಹಾಗೆ ಇನ್ನೊಂದೇನು ಅಂದ್ರೆ ಇಂಥ ಕಾಡಲ್ಲೂ ಇರೋ 20-30 ಜನದಲ್ಲೂ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ದಾರೆ. ಸೊ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಹಾಗೆ ಇಂಡಸ್ಟ್ರಿಯಲ್ ಏರಿಯಾದೊಳಗೆ ಹೋಗೋಣ ಅಂತ ಕೇಳಿದ್ವಿ ಪರ್ಮಿಷನ್, ಬಟ್ ಪರ್ಮಿಷನ್ ಕೊಡ್ಲಿಲ್ಲ. ಅಲ್ಲಿ ಕ್ಲೋಸ್ ಮಾಡಿದೀವಿ, ಯಾರನ್ನೂ ಬಿಡಲ್ಲ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಟೌನ್ ಏರಿಯಾ ಇದೆ, ನೋಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಸೊ ಇಲ್ಲಿ ಟೌನ್ ಏರಿಯಾಕ್ಕೆ ಬಂದ್ವಿ. ಅವಾಗ ಎಷ್ಟೋ ಸಾವಿರಾರು ಜನ ಇದ್ದಿದ್ದು ಈ ಊರಲ್ಲಿ ಇವಾಗ ಎಲ್ಲೋ ಅಲ್ಲೊಬ್ರು ಇಲ್ಲಿಬ್ರು ಆಗಿದ್ದಾರೆ. ಸೊ ಇದು ನೋಡ್ತಾ ಇರ್ಬೋದು ಕುದುರೆಮುಖದ ದೇವಸ್ಥಾನ. ಅವಾಗ ಎಷ್ಟೋ ಜನ ಹೋಗ್ತಿದ್ದಿದ್ದು, ಈಗ ಒಬ್ರು ಇಬ್ರು ಹೋಗ್ತಾ ಇದ್ದಾರೆ. ಹಾಗೆ ಇದೇನು ಅಂತ ನೋಡ್ತಾ ಇರ್ಬೋದು, ಇದು ಕೇಂದ್ರೀಯ ವಿದ್ಯಾಲಯ ಅಂದ್ರೆ ಪ್ರೈವೇಟ್ ಸ್ಕೂಲು. ಅವಾಗ ಐರನ್ ಆರ್ ಕಂಪ್ನಿಯವರು ಕಟ್ಸಿದ್ದಂತೆ ಎಂಪ್ಲಾಯ್ಸ್ ಮಕ್ಕಳಿಗೆ ಅಂತ. ಸೊ ಇದ್ರ ಹಿಂಭಾಗ ಗೌರ್ಮೆಂಟ್ ಸ್ಕೂಲ್ ಇದೆ. ಇಲ್ಲಿ ತುಂಬಾ ಜನ ಮಕ್ಕಳು ಓದ್ತಾ ಇದ್ರಂತೆ, ಹಾಗೆ ಟೀಚರ್ಸ್ ಕ್ಲರ್ಕ್ಸ್ ಎಲ್ಲ ವರ್ಕ್ ಮಾಡ್ತಾ ಇದ್ರಂತೆ. ಬಟ್ ಇವಾಗ ಪಾಳ್ ಬಿದ್ದಿದೆ. ಸೊ ಇದು ನೋಡ್ತಾ ಇರ್ಬೋದು, ಇದೇನಪ್ಪ ಭೂತದ ಬಂಗ್ಲೆ ತೋರಿಸ್ತಿದ್ದಾರೆ ಅಂತನಾ? ಅಲ್ಲ ಅಲ್ಲ, ಇದು ಕುದುರೆಮುಖದ ಹಾಸ್ಪಿಟ್ಲು. ಯಾರು ಇಲ್ಲ ಈ ಜಾಗದಲ್ಲಿ, ಭೂತದ ಬಂಗ್ಲೆ ತರಾನೇ ಇದೆ. ಎಷ್ಟು ದೊಡ್ಡ ಹಾಸ್ಪಿಟ್ಲು ನೋಡಿ. ಈ ಹಾಸ್ಪಿಟ್ಲ್ ಅಲ್ಲಿ 8,000 ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಿದ್ರಂತೆ. ಬಟ್ ಇವಾಗ 20 ಜನ ಈ ಹಾಸ್ಪಿಟ್ಲ್ ಸರೌಂಡಿಂಗ್ ನಲ್ಲಿ ಇದಾರಂತೆ.
ಸೊ ಇಲ್ಲಿಂದ ಮುಂದೆ ಹೋದ್ರೆ ನೋಡ್ತಾ ಇರ್ಬೋದು, ಇದೆಲ್ಲ ಎಂಪ್ಲಾಯೀಸ್ ಕ್ವಾರ್ಟರ್ಸ್. ಸೊ ಯಾರ್ಯಾರು ಐರನ್ ಆರ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ರು ಅವರಿಗೆಲ್ಲ ಮನೆಗಳು ಕೊಟ್ಟಿದ್ರಂತೆ. ಸೊ ಇದೆ ನೋಡಿ, ಇಲ್ಲೆಲ್ಲ ಮನೆಗಳಿದೆ, ಎಲ್ಲ ಪಾಳ್ ಬಿದ್ದಿದೆ. ಸೊ ಅಲ್ಲೊಬ್ರು ಇಲ್ಲೊಬ್ರು ಮನೇಲಿ ಇನ್ನೂ ವಾಸ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಮನೆ ಎಲ್ಲ ಹೆಂಗ್ ಪಾಳ್ ಬಿದ್ದಿದೆ ಅಂತ. ನೋಡಿ, ಇಲ್ಲಿ ಯಾವ್ದೋ ಮನೇಲಿ ಒಬ್ರು ಇದ್ದಾರೆ. ಹೀಗೆ ಅಲ್ಲೊಬ್ರು ಇಲ್ಲೊಬ್ರು ಇದಾರೆ ಬಿಟ್ರೆ ಯಾರು ಅಷ್ಟಾಗಿ ಯಾರು ಇಲ್ಲ.
ಸೊ ನೋಡ್ತಾ ಇರ್ಬೋದು, ಇವೆಲ್ಲ ಮಳಿಗೆಗಳಿದೆಯಲ್ಲ, ಇದೆಲ್ಲನೂ ಅವಾಗ ರೇಷನ್ ಅಂಗಡಿ ಆಗಿತ್ತಂತೆ. ಸೊ ಇಲ್ಲಿರೋ ಎಂಪ್ಲಾಯೀಸ್ಗಳು ಪರ್ಚೇಸ್ ಮಾಡೋಕ್ಕೆ ಅಂತ ಮಾಡಿದ್ರಂತೆ. ಸೊ ಅವಾಗೇನೆ ತುಂಬ ಚೆನ್ನಾಗಿ ಫೆಸಿಲಿಟೀಸ್ ಎಲ್ಲ ಎಂಪ್ಲಾಯೀಸ್ಗೆ ಕೊಟ್ಟಿದ್ದಾರೆ. ಸೊ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕುದುರೆಮುಖಕ್ಕೆ ಇದು ಒಂದೇ ಬಸ್ ಬರೋದು. ಬೆಳಗ್ಗೆ 9:30ಗೆ ಬರುತ್ತಂತೆ, ಮತ್ತು ರಿಟರ್ನು 4:30 5 ಗಂಟೆಗೆ ಬರುತ್ತಂತೆ. ಸ್ಕೂಲ್ ಮಕ್ಕಳು ಹೋಗ್ತಾರೆ, ಹಾಗೆ ಪೇರೆಂಟ್ಸ್ ಏನಾದ್ರು ಕೆಲಸ ಇದ್ದರೆ ಅವರು ಹೋಗ್ತಾರೆ. ಸೊ ಇಲ್ಲಿರೋ 20-30 ಜನಕ್ಕೆ ಇದು ಒಂದೇ ಬಸ್ ಇರೋದು. ಸೊ ಮೈನಿಂಗ್ ನಿಲ್ಸಿರೋದು ಒಂದು ರೀತಿ ಒಳ್ಳೆಯದೇನೆ, ಪರಿಸರ ಹಾಳಾಗುತ್ತೆ ಅಂತ ನಿಲ್ಲಿಸಿದ್ರು. ಬಟ್ ಆ ಫ್ಯಾಕ್ಟ್ರಿಲಿ ಯಾರ್ಯಾರು ವರ್ಕ್ ಮಾಡ್ತಿದ್ರು ಆ ವರ್ಕರ್ಸ್ಗೆ ಬೇರೆ ಕಡೆ ಕೆಲಸ ಸಿಕ್ಕಿದ್ರೆ ಅವ್ರಿಗೂ ಹೆಲ್ಪ್ ಆಗ್ತಾಯಿತ್ತು ಅನಿಸುತ್ತೆ. ಸೊ ಪರಿಸರ ಎಷ್ಟು ಚೆನ್ನಾಗಿದೆ, ಬಟ್ ಇಲ್ಲಿರೋ ಜನಗಳ ಪರಿಸ್ಥಿತಿ ಹೇಗಾಗಿದೆ ಅಂತ ನೋಡ್ಬೋದು ನೀವು. ಸೊ ಗೈಸ್, ಎಂಟ್ರೆನ್ಸಲ್ಲಿ ಪಾಸ್ ಕೊಟ್ಟಿದ್ರಲ್ಲ, ಅದನ್ನು ಇಲ್ಲಿ ಪಾಸ್ ರಿಟರ್ನ್ ಮಾಡಿಬಿಟ್ಟು ನಾವು ಎಕ್ಸಿಟ್ ಆಗಬೇಕಾಗುತ್ತೆ. ಬಟ್ 1.5 ಅವರ್ ಒಳಗೆ ಅಲ್ಲಿಂದ ಇಲ್ಲಿಗೆ ಬರಬೇಕು. ಸೊ ನಾವು ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿತ್ತು. ಸೊ ಫೈನ್ ಕಟ್ಟಿ ಅಂತಂದರು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರಿ ಆಯಿತು ಬಿಡಿ ಅಂತ ಬಿಟ್ಟರು. ಸೊ ನೀವೇನಾದ್ರು ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ 1.5 ಅವರ್ ಒಳಗೆ ರೀಚ್ ಆಗಿ.
ಸೊ ಗೈಸ್, ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೂ ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಯಾರ್ಯಾರಾಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ thank you, next ವಿಡಿಯೋದಲ್ಲಿ ಸಿಗೋಣ. ಬಾಯ್.